ಆ ಬಾಗಿಲ್ದಾಗ ನಿಂತ್ ನೋಡ್ತಾರಪ್ಪ.
ನೋಡ್ತಾಳ, ಮಗಳು ಮತ್ತು ಹಳೆ ಬರ್ಲಕತ್ತಿರ್ತಾರ.
ಹಾ ಹಾ
ಅವಾಗ ತಾಯಿಗೆ ಸಂತೋಷ ಆಗಿ ಹೊಕ್ಕದ.
ತಾಯಿ ಬಾ ಆನಂದ ಆಯ್ತು.
ಯಾಕ ಆನಂದ ಆಕ್ಕದ?
ಯಾಕಕ್ಕತ್ತಪ್ಪ?
ಮಗಳು ಬರೇ ಕುಲ್ಲ ಬರ್ಲಕತ್ತಿರ್ತಾಳ, ಬರೇ ಕೈಯಾಗ ಮೊಬೈಲ್ ಹಿಡ್ಕೊಂಡು ಎಲ್ಲ ಸಾಮಾನ್ಯ ಬ್ಯಾಗ್ ಅತ್ತಿ ಯಾರ ಕೈಯಾಗ ಹೊರಸಿರ್ತಾಳ?
ಹಾ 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 ಆ ಗಂಡನ ಕೈ ಹೊರಿಸಿರ್ತಾರಪ್ಪ.
ಹಳೆಯನ ಹೆಗಲ ಮ್ಯಾಗ ಎಲ್ಲ ಹೊರಸಿರ್ತಾಳ, ಬರೇ ಮಗಳ ಕೈಯಾಗ ಮೊಬೈಲ್ ಇರ್ತದ.
ಹೌದಾ?
ಅವಾಗ ತಾಯಿ ಸಂತೋಷದಿಂದ ಮಗ್ಗಲ ಮನೆಯವ್ರಿಗೆ ಕರಿತಾಳ.
ಏನಂತ ಹೇಳ್ತಾರ ಕರೆದು?
ಏನು ಕರಿತಾಳ?
ಏನಂತಪ್ಪ?
ಕರೆದ ಕಸಿದ್ರೆ ಹೇಳ್ತಾಳ ಮನೆ ಮಗ್ಗಲ ಮನೆಯವರಿಗೆ.
ಕಲ್ಲವ ಕಲ್ಲವ ಬಾಯಿಲಿ, ಕಲ್ಲವ ಬಾಯಿಲಿ.
ಹಾ, ಹೆಂಗ ಕಲ್ಲವ ಬಾತಾಳ.
ಹೌದಾ?
ಮಗ್ಗಲ ಮನೆ ಮುದುಕಿ ಬಂದು ಕೇಳ್ತಾಳ,
ಏನ್ ಕೇಳ್ತಾರಪ್ಪ ಮಗ್ಳ ಮನೆ ಮುದುಕಿ?
ಏನಾಯ್ತು, ಎದಕ್ಕೆ ಕರೆದು ಇಟ್ಟ ಅವಸರ್ಲಿಂದಂತ ಸಮಯದೊಳಗ
ಯಾಕೆ ಅಮಲವ ಯಾಕೆ ಕರೆದಿ?
ತಾಯಿ ಹೇಳ್ತಾಳ, ನನ್ನ ಹಳೆಯ ಮಗಳು ಬರ್ಲಾಕತ್ತಾರ,
ಏನಂತ? ಆ ನನ್ನ ಹಳೆ ಮಗಳು ಬರತ್ತಾರ.
ಹೆಂಗ ಬರ್ತಾವ ನೋಡು, ಜೋಡಿ ಹುಲಿಗಳು ಬಂದಂಗ ಬರ್ಲಾಕತ್ತಾವ ತಾಳಕ್ಕಿ.
ಹಾ ಹಾ ಜೋಡಿ ಹುಲಿಗಳು ಬರಕತ್ತಾರೇನ್ರಿ?
ಹಾ, ಯಾಕ ಯಾಕಪ್ಪ ಅಂತಂದ್ರ ಮಗಳು ಖುಲ್ಲ ಇರ್ತಾಳ, ಹಳೆಯನ ಹೆಗಲ ಮ್ಯಾಗ ಎಲ್ಲ ಇರ್ತಾವ.
ಹೌದಾ? ಯಾಕ್ರಿಪ್ಪ? ಹಾ ಹಾ ಮಗು ಕುಲ್ಲ ಬರೋದ್ ನೋಡಿ ತಾಯಿ ಆನಂದ ಅಕ್ಕದ.
ಆನಂದ ಹೇಳ್ತಾಳ, ನನ್ನ ಹಳೆ ಹೆಂಗಪ್ಪ ಅಂತಂದ್ರ ಬಂಗಾರ ಇದ್ದಂಗ ತಾಳ ತಾಯಿ.
ಏನಂತ? ಹಾ ಹಾ ಪಂಪ್ ಹೊಡಿತಾ ಏನ್ರಿ?
ಪಂಪ್ ಹೊಡಿತಾಳೆ. ಯಾಕ ಬಂಗಾರ ಇದ್ದಂಗ ತಾಳ ಹಳೆಯಾಗ?
ಬ್ಯಾಗ್ ಹೊಡ್ಸಿರ್ತಾರಲ್ರಿ ಅದಕ್ಕ.
ಎಲ್ಲ ಮಗಳ ಸಾಮಾನು ಹಳೆ ಹೊತ್ತಿರ್ತಾನ, ಬರೇ ಮಗಳ ಕೈಯಾಗ ಮೊಬೈಲ್ ಇರ್ತದ.
ಹಾ ಹಾ ಬಂಗಾರ ಬಂಗಾರ ಆಕೈತಪ್ಪ.
ಹೌದಿಲ್ಲ? ಬರ್ತಾರ, ಮನೆಗೆ ಬರ್ತಾರ ಹಳೆಯ ಮಗಳು.
ಹೌದು.
ಇವರು ಬಂದ ಒಂದು ತಾಸಿಗೆ ಅವಾಗ ಮಗ ಮತ್ತು ಸೊಸಿ ಬರ್ತಾರ.
ಅವಾಗ ಯಾರು ಬರ್ತಾರ್ರಿ? ಹಾ ಹಾ ಹಾ
ಆ ಮಗ ಸೊಸಿ ಹೆಂಗ ಬರ್ತಾರ?
ಅವ್ರು ಹಂಗೆ ಬರ್ತಿರ್ಬೇಕಲ್ರಿ.
ಅವಾಗೂ ಹಂಗ ಬರ್ತಾರ ಅವ್ರ.
ಅವ್ರು
ಸೊಸಿ ಕೈಯಾಗ ಬರೇ ಮೊಬೈಲ್ ಇರ್ತದ, ಮಗನ ಹೆಗಲ ಮ್ಯಾಗ ಬ್ಯಾಗ ಎಲ್ಲ ಹೊತ್ಕೊಂಡ ಮಗ ಬರ್ಲಾಕತ್ತಿರ್ತಾನ.
ಈಗ ಅಣ್ಣನ ಕೈಗ. ಹೌದು.
ಅವಾಗ ತಾಯಿಗೆ ಸಿಟ್ಟು ಬರ್ತದ.
ತಾಯಿ ಸಂಕಟ ಆಯ್ತು.
ಸಿಟ್ಟು ಬಂದು ಕರಿತಾಳ ಸಿಟ್ಟಿಗೆ ಮಗ್ಗಲ ಮನೆಯವರಿಗೆ ಮತ್ತ ಬಾಯಿಲೆ ಸಿಟ್ಟು ಬೇಕು ಕರಿತಾಳ.
ಮಲವ ಬಾಯಿಲಿ.
ಆ ಮಗ್ಗಲ ಮನೆ ಮುದುಕಿ ಮತ್ತೆ ಬರ್ತಾಳ, ಕೇಳ್ತಾಳ ಅಕ್ಕಿ, ಆಗ ನೀನ್ ನಕ್ಕೋತ ಕರಿಲಕತ್ತೀವಿ, ಈಗರೆ ಸಿಟ್ಟಿಗೇರಿ ಕರಿಲಕತ್ತದಿ, ಮತ್ ಏನಾಯ್ತ ತಾಳಕ್ಕಿ?
ಏನಂತ? ಹಾ ಹಾ ಏನಾಯ್ತ ಯವ್ವ? ಈಗ ಯಾಕೆ ಸಿಟ್ಟಿಗೇರಿ ಕರೆಯಾಕತ್ತಿ? ಹಾ ಹಾ
ಅಲ್ಲಿ ನಿಂತು ನೋಡ್ತಾಳ, ನೋಡಲ್ಲ ತಾಳಕ್ಕಿ.
ನೋಡಲ್ಲಿ ನೋಡು, ಅವನ್ ಹೆಂಡತಿ ಕೈಯಾಗ ಸಿಕ್ಕು.
ಸಿಟ್ಟಿಗೇರಿ ನೋಡು, ಹೆಂಡತಿ ಕೈಯನ್ನ ಹಾಳಾಗ್ಯಾನ ಹಾಟಿ ತಾಳಕ್ಕಿ ತಾಯಿ.
ಹಾ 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 ಯಾಕಪ್ಪ ಆತಾಡ್ರಿ?
ಯಾಕತನ? ಯಾಕಂದ್ರ ಮಗ ಎಲ್ಲ ಹೊತ್ಕೊಂಡಿದ್ ಬರ್ಲಾಕತ್ತಿದ್ ನೋಡು, ಸೊಸಿಗೆ ಹಂಗ ಬಿಟ್ಟಿದ.
ಹಾ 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 ಹಾ
ಮಗನಿಗೆ ಅತ್ತಾಳ, ಹೆಂಡತಿ ಕೈಯನ್ನ ಹಾಳಾಗ್ಯಾನ ಹುಚ್ಚನ ಹಾಟಿ ಅತ್ತಾಳ.
ಹಾ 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 ಆತಾಳಪ್ಪ.
ಹಳ್ಳೆ ಹೊತ್ಕೊಂಡಂತ ಸಮಾಜದೊಳಗೆ ಏನತ್ತಾಳ?
ಹುಲಿ ಹುಲಿ.
ಬಂಗಾರ ಇದ್ದಾಗ ನನ್ನ ಹಳೆ ಅನ್ನೋದು ಮಗ ಹೊತ್ಕೊಂಡಂತ ಸಮಯದೊಳಗ
ಹಾ ಹಾ ಹಾ. ಹಾ, ಹೆಂಡತಿ ಕಾಯನ ಗುಲಾಮ್ ಆಗ್ಯ ನೋಡು.
ಗುಲಾಮ್ ಆಗ್ಯಾನ ಅನ್ನೋದು.
ಹಾ ಹಾ.
ಇಂಥ ಭಾವನೆ ತಾಯಿದರ ಬಳಿ ಎಂದೂ ಬರಬಾರದು.
ಏ ಬರಲ್ಲಪ್ಪ ಬರಲ್ಲ.
ಮತ್ತ ಇನ್ನೊಂದು ಮಾತು ಹೆಂಗಪ್ಪ ಅಂತಂದ್ರ, ಮನೆ ಒಳಗೆ ಎಲ್ಲರೂ ಊಟಕ್ಕೆ ಕೂತಿರ್ತಾರ, ಹೌದಿಲ್ಲ?
ಹೆಂಗ್ರಿಪ್ಪ ಇನ್ನೊಂದು ಮಾತಾ? ಹಾ, ಊಟಕ್ಕೆ ಕೂತಿರ್ತಾರ್ರಿ. ಹೌದು.
ಊಟಕ್ಕೆ ಕೂತಂತ ಸಮಯದೊಳಗ ಆ ಮನೆ ಒಳಗೊಂದು ತುಂಬದ ಚರಿಗೆ ಇಟ್ಟಿರ್ತಾರ.
ಹಾ ಹಾ. ಹೌದು ಹೌದು.
ತುಂಬಿರುವಂತ ಚರಿಗೆ ಜೇರು ಮಗಳ ಕಾಲಿಗೆ ಹತ್ತಿ ಉಳತಪ್ಪ ಅಂತಂದ್ರ
ಚರಿಗೆ ಹಾ ಹಾ. ಅವಾಗ ಏನಂತಾಳ್ರಿ ತಾಯಿ?
ಅವಾಗ ಅತ್ತಿ ಏನತ್ತಾಳ?
ಏನಂತಾಳ್ರಿಪ್ಪ?
ಸೊಸಿ ಮ್ಯಾಗೆ ಬರ್ತಾಳ.
ಹಾ ಹಾ ಹಾ.
ಹೆಂಗ ಸೊಸಿ ಮ್ಯಾಗ ಬರ್ತಾಳ?
ಹೆಂಗ್ ಬರ್ತಾಳ್ರಿಪ್ಪ ಸೊಸಿ ಮ್ಯಾಗ?
ಯಾವ್ಯಾವ ಸಾಮಾನು ಎಲ್ಲೆಲ್ಲಿ ಇಡ್ಬೇಕನ್ನೋದು ನಮ್ಮ ಮನೆಯ ಮಂದಿಗೆ ಪ್ರಜ್ಞೆನೇ ಇಲ್ಲ ತಾಳ.
ಕೂನೆ ಇಲ್ಲಿ ಹುಚ್ಚುಗಳಿಗೆ
ಚರಿಗೆ ಯಾರು ಉಳಿಸಿರ್ತಾರ? ಮಗಳು ಉಳಿಸಿರ್ತಾಳ ಕರೆ, ಆತಿ ಯಾರ ಮ್ಯಾಗ ಒದರುದು?
ಸಣ್ಣ ಮಗಳು ಉಳಿಸಿರ್ತಾಳಪ್ಪ.
ಸೊಸಿ ಮ್ಯಾಗ ಒದರುದು, ಹೌದಿಲ್ಲ?
ಹೌದು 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 ಹೌದು.
ಅದೇ ತುಂಬಿರುವಂತ ಚರಿಗೆ ಸೊಸಿ ಕಾಲಿಗೆ ಜೇರ್ ಹತ್ತಿ ಉಳುತಪ್ಪ ಅಂತಂದ್ರ ಅವಾಗ ಏನ್ ನೋಡೋದಪ್ಪ ಅಂತಂದ್ರ, ನಮ್ಮ ಮನ್ಯಾನ ಕಣ್ ಮಂದಿ ಕಣ್ಣೆಲ್ಲ ನೆತ್ತಿ ಮ್ಯಾಗೆ ಬಂದಾವತ್ತ ಅನ್ನೋದು.
ಅವಾಗ ಏನನ್ನೋದು ಅತ್ತಿ? ಯಾನಂದಪ್ಪ? ಹಾ ಹಾ, ಹಿಂಗಿರ್ತಾವೇನ್ರಿ?
ಹೆಂಗ
ಹೌದ್, ನಮ್ಮ ಮನ್ಯಾನ ಮಂದಿ ಕಣ್ಣೆಲ್ಲ ನೆತ್ತಿ ಮ್ಯಾಗೆ ಬಂದವು.
ನೆತ್ತಿ ಮ್ಯಾಗೆ ಒಂದ್ ಬಂದಾವ ಅನ್ನೋದು.
ಹೌದು.
ಯಾಕಪ್ಪ ಅಂತಂದ್ರ ನಿಮ್ಮ ಮನೆ ಒಳಗೆ ಜೇರ ಹಿಂಗ ಭೇದ ಭಾವ ಮಾಡಿದ್ರಪ್ಪ ಅಂತಂದ್ರ ತುಂಬಿದ ಸಂಸಾರ ಒಡೆದು ಹೊಕ್ಕದ.
ಹಾ ಹಾ. ಏ ಇಲ್ಲಿ ತಾಯಿಗಳು ಹಂಗೆ ಯಾರು ಮಾಡಲ್ಲ ಹೇಳಪ್ಪ.
ಹಂಗ ಯಾರು ಮಾಡಲತ್ತೇಳಿ ನನಗ ವಿಶ್ವಾಸ ಅದ.
ಏ ನನಗ ವಿಶ್ವಾಸ.
ಇವತ್ತು ನಿಮ್ಮ ಇವತ್ತು ನಿಮ್ಮ ಮನೆಗೆ ನಡಿಲಾಕ ಬಂದಿರ್ತಕ್ಕಂತ ಸೊಸಿಗೆ ಕೂಡ ಮಗಳು ಸರಿ ನೀವು ತಿಳ್ಕೊಂಡ್ರಪ್ಪ ಅಂತಂದ್ರ, ನಡಿಲಾಕ ಬಂದಿರ್ತಕ್ಕಂತ ಸೊಸಿ ಅತ್ತಿಗೆ ತಾಯಿ ಸರಿ ತಿಳ್ಕೊಂಡ್ರಪ್ಪ ಅಂತಂದ್ರ ನಿಮ್ಮ ಮನೆ ಒಳಗೆ ಲಕ್ಕಮ್ಮ ದೇವಿ ಯಾವತ್ತೂ ಜಗಳ ಹತ್ತಿ ನಡೆಯಂಗಿಲ್ಲ ಅಂತೇಳಿ ನಮ್ಮ ಗುಣಕಿ ಸಂಘದಿಂದ ಒಂದು ವಿನಂತಿ ಅದ, ಹೌದಿಲ್ಲ?
ಹೌದು. ಹಾ, ಅತ್ತಿಗೆ ಹಾ ಹಾ. ಹೌದು ಹೌದು ಹೌದು. ಹೌದಪ್ಪ, ಹೌದು ಹೌದು.
ಅದಕ್ಕೆ ಇರ್ಲಿ ಅಕ್ಷಯ, ಬಹಳ ಮಾತಾಡಿ ದೈವಕ್ಕೆ ವಜ್ಜೆ ಆಗು ಮಾತಂತ ಇಲ್ಲ.
ಇರ್ಲಪ್ಪ ಇರ್ಲಿ. ಇಲ್ಲಪ್ಪ ಇಲ್ಲ.
ಈಗಾಗಲೇ ನಮ್ಮ ಸರಿಜೋಡಿ ಕಲಾವಂತರಿಗೆ ಒಂದು ಮಾತನ್ನ ಕೇಳಿದ್ದೀವಿ ನಾವು.
ಏನ್ ಕೇಳಿದ್ರಿಪ್ಪ ಮಾತಾ?
ಏನು ಕೇಳಿದ್ದೀವಿ ಅಂದ್ರ, ಕೂರ್ಗಿಗೆ ಏನ ಅತಾರ ಅಂತಕ್ಕಂತ ನಾವು ಹೇಳ್ತೀವಿ.
ಹಾ ಹಾ.
ಹಿಂದೆ ನಿಮ್ಮದು ಏನು ಬಳಸಾಲ ಅಂದಿರಿ ನೋಡ, ಅವು ಒಂದೊಂದು ಸಾಮಾನಕ್ಕೆ ಏನೇನು ಅತ್ತಾರ ಅಂತಕ್ಕಂಥ ಸರಿಜೋಡಿ ಕಲಾವಂತರು ಹೇಳ್ತಾರ.
ಹೌದು.
ಒಂದು ದೈವಕ್ಕೆ ಏನು ವಿನಂತಿ ಅದಪ್ಪ ಅಂತಂದ್ರ, ಇವತ್ತು ನಮ್ಮ ಸರಿಜೋಡಿ ಕಲಾವಂತರಿಗೆ ನಮಗೂ ರೊಕ್ಕ ಕೊಟ್ಟು ಕರೆಸಿರಿ, ಅವರಿಗೆ ರೊಕ್ಕ ಕೊಟ್ಟು ಕರೆಸಿರಪ್ಪ ಅಂತಂದ್ರ,
ಹೇಳ್ತಾರಪ್ಪ ಹೇಳ್. ಏನ್ ವಿನಂತ್ರಿ ದೈವಕ್ಕ? ಏ ಬೇಡದಟ್ ರೊಕ್ಕ ಕೊಟ್ಟು ಕರ್ಸ್ಯಾರ ನಿಮ್ಗ.
ಇವತ್ತು ನಮ್ಮ ಸರಿಜೋಡಿ ಕಲಾವಂತರಿಗೆ ಏನಾದ್ರೂ ಒಂದು ವಿಷಯ ಇಟ್ಟು ಚರ್ಚೆ ಮಾಡಂದ್ರ ವಿಷಯ ಇಟ್ಟು ಮಾಡೋಣ್ರಿ, ಇಲ್ಲ ಒಂದು ಹಾಲು ಮತದೊಳಗ ಪ್ರಶ್ನೆ ಇಟ್ಟು ಕೇಳ್ರಪ್ಪ ಅಂತಂದ್ರ ಹಂಗ ಚರ್ಚೆ ಮಾಡೋಣ್ರಿ.
ಹಾ ಹಾ. ಹೆಂಗ್ ಮಾಡೋಣ್ರಿ?
ಹೆಂಗ್ ಮಾಡನ್ರಿ? ಏ ಹೆಂಗ ಬರ್ತದ ಹಂಗ ಬ್ಯಾಡ್ರಿ ಸರ. ಇಲ್ಲ ಇಟ್ಟ ನೇರ ಮಾತಾಡ್ಕೋತ ವಿಷಯ ಇಟ್ಟ ಹೋಗಂದ್ರಪ್ಪ ಅಂತ ಇಟ್ಟ ಹೋಗ್ಬಿಡ್ತೀವ್ರಿ. ಇಟ್ಟ ಹೋಲ್ರಿ. ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆನೇ ಇಲ್ಲ.
ಇಟ್ಟ ಹೋಗಿ. ಹೌದು.
ಯಥಾ ಪ್ರಕಾರ ಒಂದು ಚಾಲನ್ನ ಹಾಡಿ ಮುಂದಿನ ಸಂಧಿಗೆ ನನ್ನ ಅಪ್ಪ ಯೋಗಿನಾದ ಅಮೋಘ ಸಿದ್ಧ ಹೆಂಗ ಹುಟ್ಟದ, ಯಾವ್ಯಾವ ಯುಗದೊಳಗ ಏನೇನು ತಪಸ್ಸು.
ಹಾಡಿ.